ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಮೊಗವೀರ ಸಂಘ ಬೆಂಗಳೂರು ರಿಜಿಸ್ಟರ್ಡ್ ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣ ಪಥ ಹೊನಲು ಬೆಳಕಿನ ಕ್ರಿಕೆಟ್ ಹಬ್ಬ. ಮೊಗವೀರ ಸಂಘ ಬೆಂಗಳೂರು ರಿಜಿಸ್ಟರ್ಡ್ ಇವರ ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣ ಪಥ ಬೆಂಗಳೂರು ಮೊಗವೀರ ಸುವರ್ಣ ಕಪ್ ಅದ್ದೂರಿಯ ಹೊನಲು ಬೆಳಕಿನ ಕ್ರಿಕೆಟ್ ಹಬ್ಬ ಬೆಂಗಳೂರು ಮತ್ತಿಕೆರೆ ಜೆಪಿ ಪಾರ್ಕ್ ಮೈದಾನದಲ್ಲಿ ಆಯೋಜಿಸಲಾಗಿದೆ. ನವೆಂಬರ್ 23ರಂದು ಮೊಗವೀರ ಸಂಘದ ಸದಸ್ಯರಿಗೆ ಮೊಗವೀರ ಪ್ರೀಮಿಯರ್ ಲೀಗ್ 2024 ಆಯೋಜಿಸಲಾಗಿದ್ದು, ಪ್ರಥಮ ಪ್ರಶಸ್ತಿ ವಿಜೇತ ತಂಡ 1 ಲಕ್ಷ ನಗದು ಮತ್ತು ದ್ವಿತೀಯ ಸ್ಥಾನಿ 50,000 ನಗದು ಬಹುಮಾನ ಸಹಿತ ಆಕರ್ಷಕ ಪಾರಿತೋಷಕಗಳನ್ನ ಪಡೆಯಲಿದ್ದಾರೆ. ನವೆಂಬರ್ 24ರಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾಟ ನಡೆಯಲಿದ್ದು, ರಾಜ್ಯ ಮಟ್ಟದ ಪ್ರತಿಷ್ಠಿತ 8 ತಂಡಗಳು ಭಾಗವಹಿಸಲಿದೆ. ಈ ಪಂದ್ಯಾಟದ ಪ್ರಥಮ ಪ್ರಶಸ್ತಿ ವಿಜೇತ ತಂಡ 2 ಲಕ್ಷ ನಗದು ಮತ್ತು ದ್ವಿತೀಯ ಸ್ಥಾನಿ 1 ಲಕ್ಷ ನಗದು ಬಹುಮಾನ ಸಹಿತ ಮಿನುಗುವ ಟ್ರೋಫಿಗಳನ್ನ ತಮ್ಮದಾಗಿಸಿಕೊಳ್ಳಲಿದ್ದಾರೆ. ನವೆಂಬರ್ 25 ಸೋಮವಾರದಂದು ಬೆಂಗಳೂರಿನಲ್ಲಿ ನಡೆಯಲಿರುವ ಮೊಗವೀರ ಸಮುದಾಯದ 40 ವರ್ಷ ಮೇಲ್ಪಟ್ಟ ಸದಸ್ಯರಿಗಾಗಿ ಮೊಗವೀರ ಲೆಜೆಂಡ್ಸ್ ಕಪ್ ಆಯೋಜಿಸಿದ್ದು, ಪ್ರಥಮ ಬಹುಮಾನ 50,000 ಮತ್ತು ದ್ವಿತೀಯ ಬಹುಮಾನ 25,000 ನಗದು ಬಹುಮಾನ ಸಹಿತ ಆಕರ್ಷಕ ಪಾರಿತೋಷಕಗಳನ್ನ ಪಡೆಯಲಿದ್ದಾರೆ. ಪಂದ್ಯಾಟದ ನೇರ ಪ್ರಸಾರ ರಾಜ್ಯದ ಪ್ರಸಿದ್ಧ ಯೂಟ್ಯೂಬ್ live ಚಾನೆಲ್ಗಳಾದ ಎಂ sports ಮತ್ತು ಸ್ಪೋರ್ಟ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿದೆ ಎಂದು ಮೊಗವೀರ ಸಂಘ ಬೆಂಗಳೂರು ರಿಜಿಸ್ಟರ್ಡ್ sports kannada ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.